ಇನ್ನು ಕಾವೇರಿ ನದಿ ಈಗ ಮತ್ತೊಂದು ದಾಖಲೆಗೆ ಸಾಕ್ಷಿಯಾಗ್ತಾ ಇದೆ. ಜೂನ್ ತಿಂಗಳಿನಲ್ಲೇ ಭರ್ತಿಯಾಗಿ K R S dam ಈಗ ದಾಖಲೆ ಬರೀತಾ ಇದೆ. ತಮಿಳುನಾಡಿಗೆ ಸೇರಿದಂತಹ ನೀರಿನಿಂದಲೂ ವಿಶೇಷ ದಾಖಲೆ ಬರೀತಾ ಇದೆ. ಇನ್ನು ತಮಿಳುನಾಡಿಗೂ ಅಪಾರ ಪ್ರಮಾಣದಲ್ಲಿ ನೀರು ಹರಿಬಿಡಲಾಗಿದೆ. ಇದರಲ್ಲೂ ದಾಖಲೆಯಾಗಿದೆ. ಈಗ ಜುಲೈ ತಿಂಗಳಿನಲ್ಲಿ ತಮಿಳುನಾಡಿಗೆ ನೂರು ಟಿ ಎಂ ಸಿಯಷ್ಟು ನೀರು ಹರಿದಿದೆ. ಜೂನ್ ಜುಲೈನಲ್ಲಿ ಇಷ್ಟೊಂದು ಪ್ರಮಾಣದ ನೀರು ಈವರೆಗೆ ಹರಿದಿರಲಿಲ್ಲ. ಒಂದೇ ತಿಂಗಳಿನಲ್ಲಿ ತಮಿಳುನಾಡಿಗೆ ಶೇಕಡ ಐವತ್ತಾರರಷ್ಟು ನೀರು ಸೇರಿದೆ. ಈ ವರ್ಷ ಕಾವೇರಿ ನೀರಿಗಾಗಿ ಯಾವುದೇ ರೀತಿಯಾದಂತಹ ಖ್ಯಾತೆ ತಮಿಳುನಾಡು ತೆಗೆಯೋದಿಲ್ಲ ಅಂತ ಅಂದುಕೊಂಡಿದ್ದೀವಿ. ಯಾಕಂದರೆ ಸರಿಸುಮಾರು ನೂರು ಟಿ ಎಂ ಸಿಯಷ್ಟು ನೀರು ಈಗಾಗಲೇ ಬಿಡುಗಡೆಯಾಗಿದೆ. ನೂರು ಟಿ ಎಂ ಸಿಯಷ್ಟು ನೀರು ಹರಿದು ಹೋಗಿದೆ. ಮತ್ತೊಂದೆಡೆ ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಅಪಾರ ಪ್ರಮಾಣದಲ್ಲಿ ಮಳೆಯಾಗ್ತಾ ಇರೋದ್ರಿಂದಾಗಿ ಮುಂಚೆಯೇ ಭರ್ತಿಯಾಗಿರುವಂತಹ ಡ್ಯಾಂನಲ್ಲಿ ಅಪಾರ ಪ್ರಮಾಣದಲ್ಲಿ ಒಳಹರಿವು ಬರ್ತಾ ಇದೆ. ಈ ನಡುವೆ ಇದೀಗ ಹೊರಹರಿವು ಕೂಡ ಹೆಚ್ಚಳವಾಗ್ತಾ ಇದೆ. ಹೀಗಾಗಿ ತಮಿಳುನಾಡಿನ ಜೊತೆ ನೀರಿಗಾಗಿ ಈ ವರ್ಷ ಖ್ಯಾತೆ ನಡೆಯೋದಿಲ್ಲ ಅನ್ನುವಂತಹ ಮಾತುಗಳು ಕೂಡ ಕೇಳಿಬರ್ತಾ ಇದೆ. ಶೇಕಡ ಐವತ್ತಾರರಷ್ಟು ನೀರು ಈಗಾಗಲೇ ತಮಿಳುನಾಡಿಗೆ ಸೇರ್ ಸೇರಿದೆ. ನೂರು ಟಿ ಎಂ ಸಿಯಷ್ಟು ನೀರು ಹರಿಸಲಾಗಿದೆ.